ವಿಜಯ್ ಅವ್ರನ್ನ ಪೊಲೀಸ್ ಕಮಿಷನರ್ ಅವರು ಡ್ರಗ್ಸ್ ಮಾಫಿಯಾ ಮತ್ತೆ ಗಾಂಜಾ ಮಾಫಿಯಾದ ಮತ್ತೆ ಈ ವೀಲಿ ಬೈಕ್ಗಳ ವಿರುದ್ಧ ಏನು ಆ Bheema ಚಲನಚಿತ್ರದಲ್ಲಿ ತೋರಿಸಿದ್ದಾರೆ, ಅದರಿಂದ ಅವ್ರನ್ನ ರಾಯಭಾರಿ ಮಾಡ್ಕೊಬೇಕು. ಯಾಕಂದ್ರೆ ಇವತ್ತು ಚಲನಚಿತ್ರ ಬಹಳಷ್ಟು ನಿರಂತರವಾಗಿ ಅವರು ಆ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಅಂದ್ರೆ ಈ ರಾಜ್ಯದಲ್ಲಿ ಡ್ರಗ್ಸ್ ಮಾಫಿಯಾ ಹೇಗೆ ನಡೀತಾ ಇದೆ, ಗಾಂಜಾ ಹೇಗೆ ಇವರು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಗಾಂಜಾ ಹೇಗೆ ಮಾರ್ತಾ ಇದ್ದಾರೆ, ಇದರಿಂದ ಯುವ ಜನತೆ ಹೇಗೆ ಹಾಳಾಗ್ತಾ ಇದ್ದಾರೆ, ಮತ್ತೆ ಡ್ರಗ್ಸ್ ಮಾಫಿಯಾದಿಂದ ಯುವ ಜನತೆ ಹೇಗೆ ಹಾಳಾಗ್ತಾ ಇದ್ದಾರೆ, ಮತ್ತೆ ವೀಲಿ ಹೊಡೆದು ಜನರಿಗೆ ಏನು ಅಪಘಾತಗಳಾಗ್ತಾ ಇದೆ, ಅದನ್ನ ಬಹಳ ಬಹಳ ಅಚ್ಚುಕಟ್ಟಾಗಿ ಅಂದ್ರೆ ಬಹಳ ವಿಶೇಷವಾಗಿ ತೋರಿಸಿದ್ದಾರೆ ದುನಿಯಾ ವಿಜಯ್ ಅವರು. ಅಂದ್ರೆ ಈ ಚಲನಚಿತ್ರ ಎಲ್ಲರೂ ನೋಡೋ ಅಂತ ಚಲನಚಿತ್ರ ಆಗಿದೆ. ಇದು ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಒಬ್ಬ ನಿರ್ದೇಶಕರಿಗೆ, ಎಲ್ಲೋ ದುನಿಯಾ ವಿಜಯ್ ಅವ್ರಿಗೆ ಈ ವಿಚಾರ ಅರ್ಥ ಆಗುತ್ತೆ. ಅಂದ್ರೆ ಪೊಲೀಸ್ ಇಲಾಖೆ ಅದೇ ಕೆಲಸ ಮಾಡ್ಲಿಕ್ಕಿರುವಂತ ಒಂದು ಇಲಾಖೆ, ಅಂದ್ರೆ ಗಾಂಜಾನ ತಡೆ ಹಿಡಿಯಕ್ಕೆ ಇರುವಂತ ಒಂದು ಇಲಾಖೆ, ಡ್ರಗ್ಸ್ನ ತಡೆ ಹಿಡಿಯಕ್ಕೆ ಇರುವಂತ ಒಂದು ಇಲಾಖೆ, ವೀಲಿಗಳನ್ನ ತಡೆ ಹಿಡಿಯಕ್ಕೆ ಇರುವಂತ ಒಂದು ಇಲಾಖೆ. ಯಾಕೆ ಇವ್ರಿಗೆ ಗೊತ್ತಾಗ್ತಾ ಇಲ್ಲ? ಇಷ್ಟು ಮಾಹಿತಿನ ಎಲ್ಲೋ ಒಂದ್ ಕಡೆ ದುನಿಯಾ ವಿಜಯ್ ಕಂಡುಹಿಡಿದಿದ್ದಾರೆ. ಅದರಿಂದ ಪೊಲೀಸ್ ಇಲಾಖೆ ನಗೆ ಬಾಟ್ಲಿಗೆ ಈಡಾಗೋದ್ ಬೇಡ. ಅದನ್ನ ಪೊಲೀಸ್ ಇಲಾಖೆಯವ್ರನ್ನ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ತೋರಿಸಿರೋದ್ರಿಂದ ಪೊಲೀಸ್ ಇಲಾಖೆಯವರು ಇಂಥ ಒಂದು ವಿಚಾರದಲ್ಲಿ ಹೇಗೆ ಗಮನ ಹರಿಸ್ಬೇಕು ಅನ್ನೋದನ್ನ ಆ ಒಂದು ಚಲನಚಿತ್ರದಲ್ಲಿ ತೋರಿಸಿದ್ದಾರೆ. ಅದರಿಂದ ಮಾನ್ಯ ಪೊಲೀಸ್ ಕಮಿಷನರ್ ಅವರು ಈ ಚಲನಚಿತ್ರ ನೋಡಬೇಕು. ಆ ಚಲನಚಿತ್ರ ನೋಡಿ ಈ ರಾಜ್ಯದಲ್ಲಿ ಎಲ್ಲೆಲ್ಲಿ ಡ್ರಗ್ಸ್ ಮಾಫಿಯಾ ನಡೀತಾ ಇದೆ, ಗಾಂಜಾ ಮಾರ್ತಾ ಇರೋಂಥ ಪ್ರದೇಶಗಳು ಎಲ್ಲಿದೆ, ಮತ್ತೆ ಎಲ್ಲೆಲ್ಲಿ ಹಾಳಾಗ್ತಾ ಇದ್ದಾರೆ, ಯುವ ಜನತೆ ಎಲ್ಲೆಲ್ಲಿ ಹಾಳಾಗ್ತಾ ಇದ್ದಾರೆ, ಸರಿಪಡಿಸುವಂಥದ್ದನ್ನ ಈ ಚಲನಚಿತ್ರದಿಂದ ತೋರಿಸಿದ್ದಾರೆ. ಅದರಿಂದ ನಾವು ಕೂಡ ಮಾನ್ಯ ಕಮಿಷನರ್ ಅವರಿಗೆ ಭೇಟಿ ಮಾಡಿ ತಾವು ಈ ಚಲನಚಿತ್ರ ನೋಡಿ ಇದನ್ನ ಜನರಿಗೆ ಏನು ತೊಂದರೆ ಆಗ್ತಾ ಇದೆ. ಇವಾಗ ಈಗಾಗಲೇ ಆ ಚಲನಚಿತ್ರದಲ್ಲಿ ಒಂದು ವಿಶೇಷವಾಗಿ ತೋರಿಸಿದ್ದಾರೆ, ಆ ತಂದೆ ತಾಯಿಗಳನ್ನ ಚುಚ್ಚುತ್ತಾರೆ. ಅಂದ್ರೆ ಆ ದುಡ್ಡುಗೋಸ್ಕರ ಡ್ರಗ್ಸ್ ಹೊಡೆಯಕ್ಕೆ ಅವ್ರ ಹತ್ರ ದುಡ್ಡಿರಲ್ಲ, ಗಾಂಜಾ ತಗೊಳಕ್ ದುಡ್ಡಿರಲ್ಲ, ಅದರಿಂದ ತಂದೆ ತಾಯಿನ ಹೊಡಿತಾರೆ, ಬಡಿತಾರೆ. ಅದು ನಿಜ ಜೀವನದಲ್ಲಿ ಆ ಯುವಕರಲ್ಲಿ ನಿಜವಾಗ್ಲೂ ಆಗ್ತಾ ಇದೆ. ಎಷ್ಟೋ ತಂದೆ ತಾಯಿಗಳು ನೋವು ಪಡ್ತಾ ಇದ್ದಾರೆ. ಅದನ್ನ ಹೋಗ್ಲಾಡ್ಸ್ಲಿಕ್ಕೆ ಒಂದು ಒಳ್ಳೆ ಚಲನಚಿತ್ರ ಬಂದಿದೆ. ಇದು ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಒಬ್ಬ ನಿರ್ದೇಶಕರಿಗೆ ಎಲ್ಲ ದುನಿಯಾ ವಿಜಯ್ ಅವ್ರಿಗೆ ಈ ವಿಚಾರ ಅರ್ಥ ಆಗುತ್ತೆ ಅಂದ್ರೆ, ಪೊಲೀಸ್ ಇಲಾಖೆ ಅದೇ ಕೆಲಸ ಮಾಡ್ಲಿಕ್ಕಿರುವಂತ ಒಂದು ಇಲಾಖೆ, ಅಂದ್ರೆ ಗಾಂಜಾನ ತಡೆ ಹಿಡಿಯಕ್ಕೆ ಇರುವಂತ ಒಂದು ಇಲಾಖೆ, ಡ್ರಗ್ಸ್ನ ತಡೆ ಹಿಡಿಯಕ್ಕೆ ಇರುವಂತ ಒಂದು ಇಲಾಖೆ, ವೀಲಿಗಳನ್ನ ತಡೆ ಹಿಡಿಯಕ್ಕೆ ಇರುವಂತ ಒಂದು ಇಲಾಖೆ. ಯಾಕೆ ಇವ್ರಿಗೆ ಗೊತ್ತಾಗ್ತಾ ಇಲ್ಲ? ಇಷ್ಟು ಮಾಹಿತಿನ ಎಲ್ಲೋ ಒಂದ್ ಕಡೆ ದುನಿಯಾ ವಿಜಯ್ ಕಂಡುಹಿಡಿದಿದ್ದಾರೆ. ಅದರಿಂದ ಪೊಲೀಸ್ ಇಲಾಖೆ ನಗೆ ಪಾಟ್ಲಿಗೆ ಈಡಾಗೋದ್ ಬೇಡ. ಇಂಥ ಮಾಹಿತಿಗಳನ್ನ ಕೂಡಲೇ ತಗೊಂಡು, ಅಂದ್ರೆ ಇಂಥ ನಿರ್ದೇಶಕರಿಂದ ತಗೊಂಡು ಇದನ್ನ ಸರಿಪಡಿಸುವಂತ ಕೆಲಸ ಆಗ್ಬೇಕು. ಪೊಲೀಸ್ ಇಲಾಖೆ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಬೇಕು. ನಂಬರ್ 1 ಪೊಲೀಸ್ ಇಲಾಖೆ ಅಂತೀವಿ ನಾವೀಗ. ಈಗಾಗಲೇ ಅದ್ರಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ ದುನಿಯಾ ವಿಜಯ್ ಅವರು. ಮುಂದೆ ಎಲ್ಲೋ ಮನೆ ಮನೆಗೆ ಈ ರೀತಿ ವ್ಯಸನಿಗಳು, ಅಂದ್ರೆ ಎಲ್ಲೋ ಒಂದ್ ಕಡೆ ಮನೆ ಮನೆಗೆ ಈ ರೀತಿ ಹಬ್ಬ ಅಂತ ವಾತಾವರಣ ಸೃಷ್ಟಿ ಆಗುತ್ತೆ ಮುಂದಿನ ದಿನಗಳಲ್ಲಿ, ಅದನ್ನ ತಡೆ ಹಿಡಿಬೇಕು ಅಂತ ಹೇಳಿ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಅಂದ್ರೆ ಮುಂದೆ ಎಲ್ಲೋ ಒಂದ್ ಕಡೆ ಮನೆ ಮನೆಗಳಲ್ಲೂ ಈ ರೀತಿ ಆಗೋಗ್ತಾರೇನೋ, ಎಷ್ಟು ದೊಡ್ಡ ದೊಡ್ಡ ಮಕ್ಳುಗಳು ಇವತ್ತು. ಅದ್ರಲ್ಲಿ ಇನ್ನೊಂದು ಮಾಹಿತಿ ಕೊಟ್ಟಿದ್ದಾರೆ, ದೊಡ್ಡವರ ಮಕ್ಳುಗಳೇ ಜಾಸ್ತಿ ಇಂಥ ಒಂದು, ಅಂದ್ರೆ ದೊಡ್ಡ ದೊಡ್ಡ ಯಾವ್ದಾವ್ದೋ ಹೇಳಿದ್ದಾರೆ, ಪೆಟ್ಲರ್ದು ಅದ್ರ ಬಗ್ಗೆ ಹೇಳಿದ್ದಾರೆ.
ಗಾಂಜಾ.
ಆಮೇಲೆ ಯಾವ್ದೋ ಮಾತ್ರೆ ಬರುತ್ತೆ ಅದನ್ನ ಚುಚ್ಕೊಳ್ಳೋದು ತೋರಿಸಿದ್ದಾರೆ. ಅದು ನಿಜವಾಗ್ಲೂ ಅದನ್ನ ಆಮೇಲೆ ನೀವು ಲಾಸ್ಟ್ ಅಲ್ಲಿ ಆ ಚಲನಚಿತ್ರ ಸೀನಲ್ಲಿ ತೋರಿಸ್ತಾರೆ. ಒಬ್ರು ಉನ್ನತ ಪೊಲೀಸ್ ಅಧಿಕಾರಿ ಪಾತ್ರ ವಹಿಸಿರ್ತಾರೆ. ಆ ಉನ್ನತ ಅಧಿಕಾರಿನ ಕರ್ಕೊಂಬಂದು ಅಲ್ಲಿ ನಿಲ್ಸಿ, ಇಂತಿಂತ ಮಾತ್ರೆಯಲ್ಲಿ ಈ ರೀತಿ ತಗೊಂತಾ ಇದ್ದಾರೆ, ಅದನ್ನ ನೋಡಿ ಇದನ್ನ ಸರಿಪಡಿಸ್ಬೇಕು ನೀವು ಅಂತ ಹೇಳಿ ಆ ರಂಗಾಯಣ ರಘು ಆ ಒಂದು ಪಾತ್ರದಲ್ಲಿ ಹೇಳಿರ್ತಾರೆ. ಆಮೇಲೆ ಆ ಉನ್ನತವಾಗಿ ಆ ಗಿರ್ಜಾ ಅನ್ನೋ ಒಂದು ಪಾತ್ರ ಬಂದಿದೆ. ಅದು ಬಹಳ ಅಚ್ಚುಕಟ್ಟಾಗಿ ನಾನು ನಿನ್ನೆ ಆ ಚಲನಚಿತ್ರ ನೋಡಿದಾಗ ಇಂಥ ಒಂದು ಅದ್ಭುತ ಚಲನಚಿತ್ರ ಕೊಟ್ಟಿದ್ದಾರೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಪೊಲೀಸ್ ಇಲಾಖೆಯವರು, ಕೂಡಲೇ ಇದನ್ನ ನಿರ್ಮೂಲನೆ ಮಾಡಬೇಕು. ಅಂದ್ರೆ ಎಲ್ಲೂ ಕೂಡ ಡ್ರಗ್ಸ್ ಆಗಿರ್ಲಿ ಗಾಂಜಾ ಆಗಿರ್ಲಿ ಎಲ್ಲೂ ಇರಬಾರ್ದು, ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಂಡು.